ನಮಸ್ತೆ, Navakarnatakatv ಗೆ ಸ್ವಾಗತ. Navakarnatakatv, ಜನಪರ, ನ್ಯಾಯಪರ. ನೀವಿನ್ನ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈ ಕೂಡಲೇ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಕೃಷಿ ಕಾಯ್ದೆಗಳ ತಿದ್ದುಪಡಿಗೆ ಧಿಕ್ಕಾರ. ಬೇಕೇ ಬೇಕು. ಬೇಕೇ ಬೇಕು.
ವಿಜಯನಗರ ಜಿಲ್ಲೆಯ ಕೂಡ್ಲಿಗಿ ತಾಲೂಕಿನ ಕಾನಹೊಸಳ್ಳಿ ಪಟ್ಟಣದಲ್ಲಿ ಫೆಬ್ರವರಿ ಹನ್ನೆರಡರಂದು ಸಿಐಟಿಯು ಎಐಕೆಎಸ್ ಡಿಎಚ್ಎಸ್ ಕಟ್ಟಡ ಕಾರ್ಮಿಕ ಸಂಘ ಹಾಗೂ ಪ್ರಗತಿಪರ ಸಂಘಟನೆಗಳು ದೇಶವ್ಯಾಪಿ ಕಾರ್ಮಿಕ ಮುಷ್ಕರವನ್ನು ಬೆಂಬಲಿಸಿ ಪ್ರತಿಭಟನೆ ಮಾಡಿದ್ದಾರೆ. ಕಾರ್ಮಿಕ ಮುಖಂಡ ಎಚ್ ಡಿ ಚಂದ್ರಪ್ಪ ಮಾತನಾಡಿ, ಕೇಂದ್ರ ಸರ್ಕಾರದ ನಾಲ್ಕು ಲೇಬರ್ ಕೋಡ್ಗಳು ರದ್ದು ಮಾಡಬೇಕು, ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಕಾಯ್ದೆ ತಿದ್ದುಪಡಿ, ರೈತ ವಿರೋಧಿ ಬೀಜ ಮಸೂದೆ, ಖಾಸಗಿ ವಲಯ ಹಿತಾಸಕ್ತಿ ಹಿಂಪಡೆಯಬೇಕು ಅಂತ ಒತ್ತಾಯ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಕಟ್ಟಡ ಕಾರ್ಮಿಕರು ಮತ್ತು ಹಳೆಯ ಮುಖಂಡರು ಎಂಬಿ ಆಯನಹಳ್ಳಿ ಕರಿಯಪ್ಪ, ನಬಿ ಸಾಬ್, ಮಹಮ್ಮದ್ ಸಾಬ್, ಹುಲೆಪ್ಪ ಜಂಗಮ, ಅಜ್ಜಯ್ಯ ಶರಣಪ್ಪ, ರಾಮಣ್ಣ ಕರಡಹಳ್ಳಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ಕೆ ತಿಪ್ಪೇಸ್ವಾಮಿ ಕೂಡ್ಲಿಗಿ, Navakarnatakatv.
ಎರಡು ಲ- ಎರಡು ಲಕ್ಷ ಕೋಟಿ ಸಾಲ ಮಾಡಿಟ್ಟ ಅಂದ್ರೆ ಕಾಂಗ್ರೆಸ್ನವರು ಎಪ್ಪತ್ತೈದು ಸಾವಿರ ಲಕ್ಷ ಕೋಟಿ ಸಾಲ ಮಾಡಿಟ್ರೆ ಅದ್ರ ಜೊತೆಗೆ ಇವರು ಎರಡು ಲಕ್ಷ ಕೋಟಿ ಈ ದೇಶದಲ್ಲಿ ಸಾಲ ಮಾಡಿದ್ದಾರೆ. ಆ ಸಾಲವನ್ನು ತೀರ್ಸೋರು ಯಾರು? ಜಿ ಎಸ್ ಟಿ ತಂದ್ರು. ಜಿ ಎಸ್ ಟಿ ಇಂದ ರೈತರು ಸಾಲ ತೀರಿಸ್ತಾರೆ, ಎಲ್ಲ ಎಲ್ಲ ಸಾಲ ತೀರ್ಸ್ತಾರೆ ತನ್ನ ಕಡೆ ಜಿ ಎಸ್ ಟಿ ತಂದ್ರು. ಆದ್ರೆ ಕಾಂಗ್ರೆಸ್ ಸರ್ಕಾರ ಕ- ಕಾಂಗ್ರೆಸ್ ಸರ್ಕಾರ ಇದ್ದಾಗ ಈ ದೇಶದಲ್ಲಿ ಒಬ್ಬ ಮನುಷ್ಯನಿಗೆ ಮೂವತ್ತು ಕೋಟಿ ಉದ್ಯೋಗ ಎಲ್ಲಾಯ್ತು, ಎಲ್ಲಾಯ್ತು? ಸ್ವಿಟ್ಜರ್ ಬ್ಯಾಂಕ್ ಇಂದ ಕಬ್ಬಣ ತರ್ತೀವಿ ಅಂತ ಹೇಳಿದ್ರಿ, ಎಲ್ಲಾಯ್ತು, ಎಲ್ಲಾಯ್ತು? ರೈತರ ವಿರೋಧಿ ಮತ್ತೆ ಕಾರ್ಮಿಕರ ವಿರೋಧಿ ಕಾಯ್ದೆಯನ್ನು ತಂದಿರ್ತಕ್ಕಂಥ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.